ಹಲೋ, ಶಟಸ್ಥಲ ಬ್ರಹ್ಮಿ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಆಗಮನದ ಆಗಮನ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಅವರಿಗೆ ಗೌರವಪೂರ್ವಕವಾಗಿ ಅವರಿಗೆ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಎಲ್ಲರೂ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕಂತ ತಮ್ಮಲ್ಲೇ ವಿನಂತಿಸ್ತಾ ಇದ್ದೇನೆ.
ನಿವಾರಕ ಶ್ರೀ ಗಣೇಶನಲ್ಲಿ ಪ್ರಾರ್ಥಿಸುತ್ತಾ, ಇಂದು ನಮ್ಮ ಶಾಲೆ ಕೆಎಚ್ಪಿಎಸ್ ಗಾಂಧಿನಗರ ಶಾಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಪೊಡೆಮಟ್ಟು.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನಮ್ಮಲ್ಲಿ ನಿಮಗೆ ಎಂದು ಹೂವಾಗಿ ಗೀತೆ. ನೀ ಸಾರೇ ಮ ಗರೆ ಗರೆ ಸಾ, ನೀ ಸಾರೇ ಮ ಗರೆ ಗರೆ ಸಾ. ಧನ್ಯವಾದಗಳು.
ಭಕ್ತಿಗೀತೆಯನ್ನು ಹೇಳಿದಂತ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ನಮ್ಮ ಭಾರತೀಯ ಸಂಪ್ರದಾಯದಂತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯಮಾನ್ಯರನ್ನು ತಮ್ಮ ಹಾಡಿನ ಮೂಲಕ ಸ್ವಾಗತಿಸಲು ಬರುತ್ತಿದ್ದಾರೆ ಸ್ನೇಹ ಕಾಳಿ ಹಾಗೂ ಸಂಗಡಿಗರು.
ವೀಣಾಪಾಣಿ ದೀವಾನಿ ಗೀರ್ವಾಣಿ ಗೀರ್ವಾಣಿ ಪದ ಪ ಪ ಪದ ಪ ಪ ಪದ ಸರಿ ದ ಪ ಮ ಗಮ ಗರೆ ಗ ಗಮ ಗರೆ ಗ ಗಮ ಗರೆ ಗರೆ ಸಾ. ಶ್ರೀ ಸರಸ್ವತಿ ದೇವಿ ಕರುಣಾಮಯಿ, ಶ್ರೀ ಸರಸ್ವತಿ ದೇವಿ ಕರುಣಾಮಯಿ, ಎನ್ನ ಮಾನಸ ಪೀಠದಲ್ಲಿ ಮಂಜುತಾಯೇ ಹರಸುತ್ತಾ.
ಸ್ವರೂಪಿ ಷಟ್ಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ ಅಪ್ಪನವರು ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರನ್ನು ಸ್ವಾಗತ ಹೂವನ್ನು ನೀಡುವುದರ ಮೂಲಕ ಸ್ವಾ-
ಎರಡು ಹೂವಾಗಿ ಹೀಗೆ ಜಯವಾಗಲಿ ಮಹನೀಯರೇ, ಈ ವಿಜಯಕ್ಕೆ ಅಭಿನಂದನೆ.
ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಆಗಿರುವ ಹಾಗೂ ಜೊತೆಗೆ ನಮ್ಮ ಹಳೆಯ ಕಾಂಪೌಂಡ್ ಅನ್ನ ಕಟ್ಟಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಶ್ರೀ ಮಠಕ್ ಸರ್ ಸರ್.
ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಸದಸ್ಯರಾದಂತಹ ಗುಡ್ಸಿ ಸರ್ ಅವರನ್ನು ಕೂಡ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ.
ಅಂತ ಶ್ರೀ ಮಾನ್ಯ ಇಮ್ರಾನ್ ಮೋಮಿನ್ ಅಧ್ಯಕ್ಷರು ಪುರಸಭೆ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಗುರುವಾಣಿಯನ್ನು ನೆನೆಯುತ್ತಾ ನನಗೆ ವಿದ್ಯಾಭ್ಯಾಸ ಕಲಿಸಿದ ಗುರುವೃಂದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರಿಗೆ ಹಾಗೂ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ಇಡುತ್ತಿದ್ದೇನೆ. ನಮ್ಮ ಶಾಲೆಯು ಹುಕ್ಕೇರಿ ಪಟ್ಟಣದ ಹೃದಯ ಭಾಗದಲ್ಲಿದ್ದು ಮೇ ಮೂವತ್ತರಂದು ಬಹು ವಿಜೃಂಭಣೆಯಿಂದ ಪ್ರಾರಂಭಗೊಂಡಿತ್ತು. ಮೂರ್ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಜ್ಞಾನದ ಹಸಿವನ್ನು ನೀಗಿಸುತ್ತಿರುವ ನಮ್ಮ ಶಾಲೆಯು ತಾಲೂಕಿನಲ್ಲಿಯೇ ಅತ್ಯುತ್ತಮ ಶಾಲೆಯಾಗಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಪ್ರತಿ ಮಗುವು ಕನಿಷ್ಠ ಕಲಿಕೆಯನ್ನಾದರೂ ಕಲಿಯಬೇಕೆಂಬ ತತ್ವದಡಿ ಅನೇಕ ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರ ಫಲವಾಗಿ ಬೇರೆ ಬೇರೆ ಶಾಲೆಗಳಿಂದ ಮೂವತ್ತೈದು ವಿದ್ಯಾರ್ಥಿಗಳು ಈ ಸಲ ದಾಖಲಾತಿ ಪಡೆದುಕೊಂಡಿದ್ದಾರೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶಾಲೆಯು ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತ ತಾಲೂಕಾ ಆಡಳಿತ ಹಮ್ಮಿಕೊಳ್ಳುವ ನೃತ್ಯ ಹಾಗೂ ಮಾರ್ಚ್ ಪಾಸ್ಟ್ನಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ನಮ್ಮ ಇಲಾಖೆಯು ನಡೆಸುವ ಪ್ರತಿಭಾ ಕಾರಂಜಿಯ ಸ್ಪರ್ಧೆಯಲ್ಲಿ ತಾಲೂಕಾ ಮಟ್ಟದ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಾದ ಅಪೂರ್ವ ಬಾಗೇವಾಡಿ ಪ್ರಥಮ ಸ್ಥಾನ ಗಳಿಸಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾಳೆ. ವಾಲ್ಮೀಕಿ ಜಯಂತಿಯ ನಿಮಿತ್ತ ಹಮ್ಮಿಕೊಂಡಿದ್ದ ಭಾಷಣ ಸ್ಪರ್ಧೆಯಲ್ಲಿ ಸೀಮಾ ಗಜ್ಬರ್ ಪ್ರಥಮ ಸ್ಥಾನವನ್ನು ಹಾಗೂ ಪ್ರಿಯದರ್ಶಿನಿ ಹುಲ್ಲೋಳಿ ನೇತೃತ್ವದ ನೃತ್ಯ ತಂಡ ಸಹ ಪ್ರಥಮ ಸ್ಥಾನವನ್ನು ಗಳಿಸಿ ಗಳಿಸಿರುತ್ತಾರೆ ಎಂದು ಹೇಳಲು ಖುಷಿಯಾಗುತ್ತದೆ. ಕೆಂಪೇಗೌಡ ಜಯಂತಿಯ ನಿಮಿತ್ತ ಬಿಆರ್ಸಿ ಕಚೇರಿಯಲ್ಲಿ ಆಯೋಜಿಸಿದ್ದ ಪ್ರಬಂಧ ಸ್ಪರ್ಧೆಯಲ್ಲಿ ಸೀಮಾ ಗಜ್ಬರ್ ದ್ವಿತೀಯ ಸ್ಥಾನ ಪಡೆದು ಶಾಲೆಯ ಗರಿಮೆಯನ್ನು ಹೆಚ್ಚಿಸಿದ್ದಾರೆ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ನಿನ್ನೆಯ ದಿನ ವರ್ಷ ಪೂರ್ತಿ ನಾವು ಹಮ್ಮಿಕೊಂಡ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಎರಡುನೂರ ಹತ್ತು ವಿದ್ಯಾರ್ಥಿಗಳಿಗೆ ವಿವಿಧ ಪಾರಿತೋಷಕವನ್ನು ವಿತರಿಸಿದ್ದೇವೆ ಎಂದಳು ಹೆಮ್ಮೆ ಎನಿಸುತ್ತದೆ. ಈ.
ಹಿರಿಯ ಶಿಕ್ಷಕರಾದರೂ ಕೂಡ ನಮ್ಮ ಚಿಲುಮೆಯಂತೆ ಉತ್ಸಾಹದಿಂದ ಎಲ್ಲ ನಮ್ಮ ಎಲ್ಲ ಶಾಲಾ ಸಿಬ್ಬಂದಿಯ ಪರವಾಗಿ ಅವರಿಗೆ ಚಿಕ್ಕದಾದ ಒಂದು ಸನ್ಮಾನ.
ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗಾಂಧಿನಗರ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ, ಹಾಗೇನೆ ಉದ್ಘಾಟಕರಾಗಿ ಹಾಗೂ ಈ ಒಂದು ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಈ ಪಟ್ಟಣದ ಪ್ರಥಮ ಪ್ರಜೆ ಸನ್ಮಾನ್ಯ ಶ್ರೀ ಇಮ್ರಾನ್ ಮೊಮಿನ್ ಸರ್ ಅವರೇ, ಹಾಗೇನೆ ಗಣ್ಯ ಉದ್ದಿಮೆದಾರರು ಆಗಿರ್ತಕ್ಕಂಥವ್ರು ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ ಶೆಟ್ಟಿ ಸರ್ ಅವರೇ, ಈ ಒಂದು ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಬಹಳ ಕ್ರಿಯಾಶೀಲರು, ಏನಾದ್ರೂ ಮಾಡಬೇಕು ಅನ್ನುವಂಥದ್ದು ಅವರ ವೃತ್ತಿನಲ್ಲೂ ಕೂಡ ಕಲೆನೇ. ಆ ಕಲೆ ಬರೀ ಚಿತ್ರದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಚಟುವಟಿಕೆಯಲ್ಲಿ ಆ ಕಲೆ, ಆ ಒಂದು ಸೃಜನಶೀಲತೆ ಮೂಡಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಕಾಳೆ ಸರ್ ಅವರೇ. ಹಾಗೇನೆ ಆ ಈ ಒಂದು ಶಾಲೆಯಲ್ಲಿನೇ ಅನೇಕ ದಿನಗಳವರೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ಟು ಇವತ್ತು ನಿವೃತ್ತಿ ಜೀವ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಹಾಗೇನೆ ಕವನಗಳನ್ನ ಬರಿತಾ ಇರ್ತಕ್ಕಂಥವ್ರು ಶ್ರೀಮತಿ ಲೀಲಾ ರಜಪೂತ್ ಮೇಡಮ್ ಅವರೇ, ಹಾಗೇನೆ ಎಸ್ ಡಿ ಎಂ ಸಿಯ ಎಲ್ಲ ಸದಸ್ಯರುಗಳೇ, ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿ ಎಂ ನಾಯ್ಕ್ ಸರ್ ಅವರೇ, ಬಡಗೇರ್ ಸರ್ ಅವರೇ, ಹಾಗೇನೆ ಎಲ್ಲ ಆತ್ಮೀಯ ಶಿಕ್ಷಕ ಬಳಗ, ಪಾಲಕ ಬಂಧುಗಳೇ ಮತ್ತು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲ ಮುದ್ದು ಮಕ್ಕಳು. ಬಹುಶಃ ಈ ಒಂದು ಕಾರ್ಯಕ್ರಮ ಹೆಂಗಿರ್ತತಿ ಅಂತಂದ್ರೆ, ಈ ವೇದಿಕೆ ನಮ್ಮದಲ್ಲ, ಇದು ಇದೆಲ್ಲ ವೇದಿಕೆ ನಮ್ಮ ಮಕ್ಕಳದ್ದು. ಅವ್ರು ಕಾಯ್ತಿರ್ತಾರೆ, ಇವ್ರು ಯಾವಾಗ ಭಾಷಣ ಮುಗಿಸ್ತಾರೋ, ಇವ್ರ ಮಗು ಏರ್ಸಿದ್ರು ಅವ್ರು ಯಾವಾಗ ಭಾಷಣ ಮುಗಿಸ್ತಾರೋ ಅಂತ ಕಾಯ್ತಾ ಇರ್ತಾರೆ. ಆದ್ರೂನು ಕೂಡ ಈ ಯಾಕೆ ಹೇಳಾಕತ್ತೀನಿ ಅಂತಂದ್ರ, ಈ ಒಂದು ಶಾಲೆಯ ಇತಿಹಾಸವನ್ನ ನಾವು ನೋಡಿದಾಗ ಬಹುಶಃ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ಶಾಲೆ ಕೆಲಸ ಮಾಡಿದೆ ಅನ್ನುವಂಥದ್ದು. ಈ ಹಿಂದೆ ಕಲಿಸಿರ್ತಕ್ಕಂಥ, ಈ ಹಿಂದೆ ಇರ್ತಕ್ಕಂಥ ಶಿಕ್ಷಕರುಗಳನ್ನು ನಾವು ನೆನೆಸ್ಬೇಕಾಗ್ತದ, ಈಗಿರುವಂತ ಶಿಕ್ಷಕರನ್ನು ಕೂಡ ನಾವು ನೆನೆಸ್ಬೇಕಾಗ್ತದ. ಇವತ್ತು ಪ್ರ ಇಲ್ಲಿರ್ತಕ್ಕಂತಹ ಮಕ್ಕಳು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಆಗ್ಲೇ ವರದಿ ವಾಚನವನ್ನ ಮುಂದುವರೆದ ಕುಲಕರ್ಣಿ ಮೇಡಮ್ ಅವರು ಹೇಳಿದ್ರು. ಬಹಳಷ್ಟು ನಮ್ದು ತಾಲೂಕಾ ಮಟ್ಟದಲ್ಲಿ ನಡೀತಕ್ಕಂತಹ ಎಲ್ಲಾ ಕಾರ್ಯಕ್ರಮಗಳಲ್ಲಿ ನಮ್ಮ ಮಕ್ಕಳು ಪ್ರಥಮ ಸ್ಥಾನವನ್ನ ತಗೊಂಡಿದ್ದರು. ಅದು ಆಗಸ್ಟ್ ಫಿಫ್ಟೀನ್ತ್ ಇರ್ಬೋದು, ಜನವರಿ ಇಪ್ಪತ್ತಾರು ಇರ್ಬೋದು, ಕರ್ನಾಟಕ ರಾಜ್ಯೋತ್ಸವ ಇರ್ಬೋದು, ನಮ್ಮ ಮಕ್ಕಳು ಪ್ರಥಮ ಸ್ಥಾನಗಳನ್ನ ತಗೊಂಡಿದ್ದರು ಅಂತ ಹೇಳ್ತಾರೆ. ಸೊ ಆ ಪ್ರಥಮ ಸ್ಥಾನವನ್ನ ತಗೊಳ್ಕೊಳ್ಳಿಕ್ಕೆ ಕೇವಲ ಶಿಕ್ಷಕರಷ್ಟನ ಮಾಡಿದ್ರ ಆಗೋದಿಲ್ಲ. ಅದಕ್ಕೆ ಕಾರಣೀಕರ್ತರ ಇಲ್ಲಿ ಬಂದಿರ್ತಕ್ಕಂತ ಎಲ್ಲ ತಾಯಂದ್ರಿನೂ ಕೂಡ ತಾಯಂದಿರನು ಕೂಡ ಕಾರಣೀಕರ್ತರು. ಯಾಕಂದ್ರೆ ನೀವು ನಿಮ್ಮ ಮಕ್ಕಳನ್ನ ತಯಾರು ಮಾಡಿ ಕಳಿಸ್ಬೇಕಾಗ್ತದ. ಅವ್ರಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ, ಯಾಕಂದ್ರೆ ಒಂದು ಎಲ್ಲರ ಮನೋಭಾವ ಏನಿರ್ತದ, ಇದೊಂದು ಸರ್ಕಾರಿ ಶಾಲೆ, ಇದೊಂದು ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಗೆ ನಾವು ಒಮ್ಮೆ ಅಡ್ಮಿಷನ್ ಮಾಡಿದ್ರೆ ಮುಗೀತು, ಎಲ್ಲ ಸರ್ಕಾರನ ಕೊಡ್ತದ, ಎಲ್ಲ ನಮ್ ಟೀಚರ್ಸ್ನ ಮಾಡ್ತಾರು ಅನ್ನುವಂಥದ್ದು. ಆದ್ರ ಆ ಒಂದು ಟ್ರೆಂಡ್ ಬದಲಾವಣೆ ಆಗಿರುವಂತದ್ದನ್ನ ನಾವು ಈ ಒಂದು ಶಾಲೆಯಲ್ಲಿ ಕಾಣ್ತೀವಿ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಕೊಡೆ ಹಿಡಿಯೇ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಜೊತೆ ನಡೆಯೇ ಮಳೆ ಬಿಲ್ಲೆ ಗೆಳೆಯ ಬರುತ್ತಾನೆ ಊರಿಗೆ. ಹೊಮ್ಮಿಸಿಲೆ ಹೊಮ್ಮಿಸಿಲೆ ರಂಗೋಲಿ ನೀನು ಬಿಡಲೇ, ಹೇ ದುಂಬಿ ಹೇ ದುಂಬಿ ನೀ ಹಾಡಿ ಎದೆಯ ತುಂಬಿ. ಬೆಳ್ಳಿಯ ಮನಸ್ಸಿನ ಸರದಾರ ಬರ್ತಾನೆ ಬರಮಾಡಿ ಮನಸಾರ, ಗಡಿಯಲ್ಲಿ ಕಾಲಿಟ್ಟ ಹಂಬೀರ ನನ್ನ ಬಾಳಿನ ಬಂಗಾರ. ಮಳೆ ಬಿಲ್ಲೆ ಮಳೆ ಬಿಲ್ಲೆ ಜೊತೆ ನಡೆಯೇ ಮಳೆ ಬಿಲ್ಲೆ ಗೆಳೆಯ ಬರುತ್ತಾನೆ ಊರಿಗೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವು. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆಯೇ ಅಮೃತ ಕುಡಿಸೋ ತಾಯ ಭವಿಷ್ಯ ಬರೆವಂತ ತಂದೆಯನು ಚಂದದ ಜೀವನದ ನೀಡಿರೋ ಗುರುಗಳು ನಮ್ಮ ಗುರುಗಳು.